TM learning YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025 ಹಾಗೂ ಒಂದು ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ ಮತ್ತು PST ಇದೀಗ ನೇಮಕಾತಿಗೆ ಅಪ್ಡೇಟ್ ನಿಮಗೆ ಸಿಕ್ಕಿರ್ಬೋದು. ಅಂದರೆ ಸಾಕಷ್ಟು ಜನ ಏನೋ ನೋಟಿಫಿಕೇಷನ್ಗಾಗಿ ಕಾಯ್ತಾ ಇದ್ದೀರಿ, ಅವರಿಗೆ ಅಧಿಕೃತವಾಗಿ ಇದೇ ತಿಂಗಳ ಕೊನೆ ಅಥವಾ ಮುಂದಿನ ತಿಂಗಳ ಮೊದಲನೇ ವಾರದಲ್ಲಿ ನಿಮಗೆ ನೋಟಿಫಿಕೇಷನ್ ಮಾಡ್ತೀವಿ, ಅಂದರೆ TETಯನ್ನು ಕರಿತೀವಿ ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ TET ಅಥವಾ CETಗೆ ನೀವು ತಯಾರಿಯನ್ನು ಮಾಡ್ಕೊಳ್ತಾ ಇದ್ದರೆ ಈ ವಿಡಿಯೋ ನಿಮಗೆ ಸಹಕಾರಿ ಆಗುತ್ತೆ ಅಂತ ಹೇಳ್ತಾ ವಿಡಿಯೋವನ್ನು ನೋಡ್ತಾ ಹೋಗಿ, ನನಗಿಂತ ಮೊದಲು ನೀವು ಆನ್ಸರನ್ನು ಮಾಡಲಿಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ 10th basis ಆಗಿ ನಾನು ಕ್ವಶನ್ಗಳನ್ನು ತೊಗೊಂಬಂದಿದ್ದೀನಿ. ಇದು 10ತಲ್ಲಿ 10ನೇ ಪಾಠ ವೃತ್ತಗಳು ಸರ್ಕಲ್ಸ್ ಚಾಪ್ಟರ್ ಮೇಲೆ ಕ್ವಶನ್ಸ್ಗಳನ್ನು ತೊಗೊಂಡು ಬಂದಿದ್ದೀನಿ. ಇಲ್ಲಿ ಎರಡು ರೀತಿಯಾಗಿ ನಿಮಗೆ ಪ್ರಶ್ನೆಗಳು ಬರುತ್ತೆ. ಒಂದು ಸುಲಭ ಅಂತ ಹೇಳ್ತೀವಿ, ಇನ್ನೊಂದು ಸ್ವಲ್ಪ ಕಠಿಣ. ಎರಡು ರೀತಿಯಾದ ಪ್ರಶ್ನೆಗಳನ್ನು ನಾನು ತೊಗೊಂಬರ್ತೀನಿ. ಮೊದಲನೇ ಬ್ಯಾಚಲ್ಲಿ 10 ಕ್ವಶನ್ಸು ಈಸಿ ಕ್ವಶನ್ಸು, ನೆಕ್ಸ್ಟು ಸ್ವಲ್ಪ ಅಪ್ಲೈಡ್ ಕ್ವಶನ್ಸ್ಗಳು ಬರುತ್ತೆ. ನಿಮಗೆ ಮೊದಲು ನೀವು ಹೇಳಿದಾಗ ಈಸಿ ಪ್ರಶ್ನೆಗಳು ಅಂತ ನಿಮ್ಗೆ ಅನಿಸ್ಬೋದು, ಆದರೆ ಹೋಗ್ತಾ ಹೋಗ್ತಾ ಕೊನೆಯ ಪ್ರಶ್ನೆಗೆ ನಿಮ್ಗೆ ಗೊತ್ತಾಗುತ್ತೆ ಇದರಲ್ಲಿ ಡಿಫಿಕಲ್ಟಿ ಲೆವೆಲ್ ಎಷ್ಟು ಅಂತ. ಸೊ ಡಿಫಿಕಲ್ಟಿ ಲೆವೆಲ್ 1, 2, 3, 4 ಇದೇ ಥರ ರೈಸ್ ಆಗ್ತಾ ಹೋಗುತ್ತೆ. ಸೊ ಇದೆಲ್ಲ ನಿಮಗೆ ಗೊತ್ತಿರಬೇಕು. ಪರೀಕ್ಷೆಯಲ್ಲಿ ಯಾವಾಗಲೂ ಡಿಫಿಕಲ್ಟಿ ಲೆವೆಲ್ ಇದ್ದೇ ಇರುತ್ತೆ. ಅಂದರೆ ನಾರ್ಮಲಿ ಏನು ವಿದ್ಯಾರ್ಥಿಗಳು ಬರೀತಾರೆ ಆ ಪರೀಕ್ಷೆಯಲ್ಲಿ 50%ಗಿಂತ ಹೆಚ್ಚು ಈಸಿ ಇದ್ದರೆ, ನಮ್ಮ ಪರೀಕ್ಷೆ ಏನು ನಾವು ಶಿಕ್ಷಕರ ನೇಮಕಾತಿ ಪರೀಕ್ಷೆ ಅಥವಾ ಇತ್ಯಾದಿಗಳನ್ನು ಬರಿತೀವಿ, ಅಲ್ಲಿ ಡಿಫಿಕಲ್ಟಿ ಲೆವೆಲ್ ಹೆಚ್ಚಿರುತ್ತೆ, ಈಸಿ ಲೆವೆಲ್ ಕಡಿಮೆ ಇರುತ್ತೆ. ಸೊ ಹಾಗಾಗಿ ನೀವು ಆ ಒಂದು ಲೆವೆಲ್ಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಹಾಗೆ ಇದೇ ಥರದ ಮತ್ತಷ್ಟು ಕ್ವಶನ್ಸ್ಗಳು ನಿಮಗೆ ಬೇಕು ಅಂದರೆ TM learning centre ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ಟೆಸ್ಟ್ ಸೀರೀಸ್ ಇದೆ, ಅಲ್ಲಿ ಅಟೆಂಡ್ ಮಾಡಿ, ಇನ್ನಷ್ಟು ಕ್ವಶನ್ಸ್ಗಳು ನಿಮಗೆ ಸಿಗ್ತವೆ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆ ನೋಡ್ತಾ ಹೋಗೋಣ. ಸೊ ನಿಮಗೆ ಆ್ಯಪ್ ಲಿಂಕ್ ಬೇಕಾದರೆ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ 8123.
Incoming call.
So ಇಲ್ಲಿ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ವೃತ್ತವನ್ನು ಕೇವಲ ಒಂದು ಬಿಂದುವಿನಲ್ಲಿ ಸೊ ಈ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಲಿಂಕನ್ನು ಪಡಿಬೋದು ಅಂತ ಹೇಳ್ತಾ ಮೊದಲನೇ ಪ್ರಶ್ನೆ ನೋಡಿ. ಒಂದು ವೃತ್ತವನ್ನು ಕೇವಲ ಒಂದು ಬಿಂದುವಿನಲ್ಲಿ ಸ್ಪರ್ಶಿಸುವಂತಹ ರೇಖೆಯನ್ನು ಏನಂತ ಕರಿತೀವಿ? ಒಂದು ವೃತ್ತ ಇದೆ, ಅದಕ್ಕೆ ಒಂದು ಬಿಂದುವಿನಲ್ಲಿ ಸ್ಪರ್ಶಿಸುವಂತಹ ಒಂದು ರೇಖೆ, ಇದನ್ನು ನಾವು ಏನಂತ ಕರಿತೀವಿ? ಎಸ್, ಸ್ಪರ್ಶಕ ಅಂತ ಕರಿತೀವಿ. ಸರಿಯಾದ ಉತ್ತರ ಆಪ್ಷನ್ ಬಿನಲ್ಲಿದೆ, ಸ್ಪರ್ಶಕ. ಸೊ ಇಲ್ಲಿ ಸ್ಪರ್ಶಕ ಅಥವಾ ಟ್ಯಾಂಜೆಂಟ್ ಅಂತ ನಾವು ಕರಿತೀವಿ. ಒಂದು ವೃತ್ತವನ್ನು ಒಂದು ಬಿಂದುವಿನಲ್ಲಿ ಸ್ಪರ್ಶಿಸುವ ರೇಖೆ ಅಂದರೆ what is a line that touches a circle at exactly one point is called a tangent. So ಇದ್ರ ಬಗ್ಗೆ ನಿಮಗೆ ವಿವರಣೆ ಕೂಡ ಸಿಗುತ್ತೆ, ಟ್ಯಾಂಜೆಂಟ್ ಅಂದರೆ ಏನು ಅಂತ. ಸೊ ಇಲ್ಲಿ it never passes through the circle, ಅಂದರೆ ಸರ್ಕಲ್ ಒಳಗಡೆ ಅದು ಎಂಟ್ರಿ ಕೊಡೋದಿಲ್ಲ, ಅದು ಏನಿದ್ರೂ ಸರ್ಕಂಫರೆನ್ಸ್ಗೆ ಟಚ್ ಆಗಿರುತ್ತೆ. ಸೊ ಇದನ್ನು ನಾವು ಟ್ಯಾಂಜೆಂಟ್ ಅಂತ ಕರಿತೀವಿ. ಇದು ಲೆವೆಲ್ 1 ಕ್ವಶನ್ಸು, ತುಂಬ ಈಸಿ ಇರುವಂಥ ಪ್ರಶ್ನೆಗಳು. ಮುಂದಿನ ಪ್ರಶ್ನೆ ಈ ರೀತಿ ಇದೆ. ವೃತ್ತದ ಕೇಂದ್ರದಲ್ಲಿನ ಕೋನವು ಪ್ರವೃತ್ತಿ ಅಂತ ಇದೆ. ಸೊ ಆ್ಯಕ್ಚುಲಿ ಅದು ಸರ್ಕಂಫರೆನ್ಸ್, ಅಂದರೆ ಪರಿಧಿಯ ಮೇಲಿನ ಕೋನಕ್ಕಿಂತ ಎಷ್ಟು ಪಟ್ಟು ಹೆಚ್ಚಾಗಿರುತ್ತದೆ. ಇಲ್ಲಿ ಒಂದು ವೃತ್ತವನ್ನು ನಾನು ಹಾಕ್ಕೊಳ್ತೀನಿ. ನಿಮಗೆ ಪ್ರಶ್ನೆ ಅರ್ಥ ಆಗ್ಬೇಕಂದ್ರೆ ಒಂದು ವೃತ್ತ ನಾನು ಹಾಕ್ಕೊಂಡಿದ್ದೀನಿ, ನಿಮ್ಗೆ ಕಾಣಿಸ್ತಾ ಇದೆ. ಸೊ ಇಲ್ಲಿ ಏನು ಕೇಳಿದ್ದಾರೆ ಅವರು? ಇದು ವೃತ್ತ ಕೇಂದ್ರ ಅಂತ ತಿಳ್ಕೊಳ್ಳಿ. ವೃತ್ತ ಕೇಂದ್ರದಲ್ಲಿ ಕೋನವು, ವೃತ್ತ ಕೇಂದ್ರದಲ್ಲಿ ಒಂದು ಕೋನ ಉಂಟಾಗುತ್ತೆ. ಇಲ್ಲಿ ಒಂದು ಕೋನ ಉಂಟಾಗಿದೆ ಅಂತ ತಿಳ್ಕೊಳ್ಳಿ. ಇದು ವೃತ್ತ ಕೇಂದ್ರದ ಕೋನ. ಮತ್ತು ಇನ್ನೊಂದು ಪರಿಧಿ ಕೋನ ಉಂಟಾಗಿದೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಒಂದು ವೃತ್ತ ಪರಿಧಿ ಕೋನ. ಸೊ ಇದನ್ನು ಪರಿಧಿ ಕೋನ ಅಂತ ನಾವು ಕರಿತೀವಿ. ಓಕೆ, ಇದನ್ನು ವೃತ್ತ ಕೇಂದ್ರ ಕೋನ ಅಂತ ಕರಿತೀವಿ. ಸೊ ಇದು ಎಕ್ಸ್ ಇದ್ದರೆ, ಇದು ಬೈ ಚಾನ್ಸ್ ಇದನ್ನು ನಾವು ಎಷ್ಟಿರ್ಬೇಕು, ಇದು ಯಾವುದು, ಇದರಲ್ಲಿ ಯಾವುದು ಜಾಸ್ತಿ ಇರುತ್ತೆ, ನಿಮ್ಗೇನಾದರೂ ಐಡಿಯಾ ಇದೆಯಾ? ಸೊ ಎಸ್, ನಿಮ್ಮ ಐಡಿಯಾ ಕರೆಕ್ಟ್ ಇದೆ. ಅಂದರೆ ನಾನಿಲ್ಲಿ ಒಂದು ಸ್ವಲ್ಪ ಬರೆಯೋ ಮುಂದೆ ಕ್ಲೀನಾಗಿ ಬರೀಬೇಕಾಗಿತ್ತು. ಈಗ ನೋಡಿ, ನಿಮಗೊಂದು ಕರೆಕ್ಟ್ ಐಡಿಯಾ ಸಿಗುತ್ತೆ. ಸೊ ಇಲ್ಲಿ ನಾನು ಚಿತ್ರ ನಿಮಗೆ ನೋಡ್ತಾ ಇದ್ದೀನಿ. ಇಲ್ಲೇನು ಈ ಕೋನ ಉಂಟಾಗಿದೆ, ಇಲ್ಲಿ ರೆಡ್ ಕಲರ್ ಮಾರ್ಕು, ಇದು ಕೇಂದ್ರ ಕೋನ, ಇದು ಪರಿಧಿ ಕೋನ. ಸೊ ಕೇಂದ್ರ ಕೋನ ಎಷ್ಟಿರುತ್ತೆ? ಇದು 2x ಇದ್ದರೆ ಇದು ಎಕ್ಸ್ ಇರುತ್ತೆ. ಅರ್ಥ ಆಗ್ತಿದೆಯಾ? ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದರೆ ಎರಡರಷ್ಟಿರುತ್ತದೆ. ವೃತ್ತ ಕೇಂದ್ರದ ಕೋನವು ಪರಿಧಿ ಕೋನಕ್ಕಿಂತ ಎರಡರಷ್ಟಿರುತ್ತೆ. ಸೊ ಅರ್ಥ ಆಯ್ತಲ್ವಾ? ಸೊ ಆನ್ಸರ್ ಎರಡರಷ್ಟು, ಟ್ವೈಸ್ ಇರುತ್ತೆ ಅಂತ. Angle at the center is 2 into angle at the circumference. ಇದು ರೂಲ್ಸ್ ನೀವು ತಿಳ್ಕೊಂಬಿಡ್ರಿ. ಇದನ್ನು ಒಂದು ಕಡೆ ಈಗಲೇ ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ಕೊಂಡ್ರೆ ನಿಮಗೆ ಮುಂದಿನ ಪರೀಕ್ಷೆ ಈಸಿ ಆಗುತ್ತೆ. ಮತ್ತೆ ಯಾರನ್ನೂ ನಮ್ಮನ್ನು ವೆಯ್ಟ್ ಮಾಡೋದು ಬೇಕಾಗಿಲ್ಲ. ಒಂದು ಪೇಪರಲ್ಲಿ ಸರ್ಕಲ್ ಅಂತ ಬರೆದು ಅದ್ರ ಮೇಲೆ ಬರುವಂಥ ಸೂತ್ರಗಳನ್ನು ನೀವು ಒಂದು ಕಡೆ ನೋಟ್ ಮಾಡ್ಕೊಂಬಿಡಿ. ಯಾವಾಗಾದರೂ ಅದನ್ನ ಒಮ್ಮೆ ತಿರುವು ಹಾಕಿದರೆ ಭಾಳ ಈಸಿ ಆಗುತ್ತೆ. ಸೊ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಎಸ್, ಕ್ವಶನ್ನು, ವೃತ್ತದ ಅತ್ಯಂತ ಉದ್ದವಾದ ಜ್ಯಾ ಯಾವುದು? ಇದನ್ನು ನಾನು ಎಕ್ಸ್ಪ್ಲೈನ್ ಮಾಡೋದೇ ಇಲ್ಲ, ಯಾಕಂದರೆ ನೀವು ಬೈತೀರಾ, ಭಾಳ ಈಸಿ ಕ್ವಶನ್ ಎಕ್ಸ್ಪ್ಲೈನ್ ಮಾಡ್ತೀರಾ ಸರ್ ಅಂತ. ಸೊ ಡೈರೆಕ್ಟ್ ಉತ್ತರ ಮಾಡೋದಾದರೆ ಇದಕ್ಕೇನು ಉತ್ತರ? ಎಸ್, ಡಯಾಮೀಟರ್ ಅಥವಾ ವ್ಯಾಸ. ಇದು ವೃತ್ತದ ಒಂದು ಕೇಂದ್ರದ ಮೂಲಕ ಹಾದು ಹೋಗುತ್ತೆ. ಸೊ ಇದು ಇಲ್ಲೆಲ್ಲಿ ಹೋದರೂ ಕೂಡ ಅವೆಲ್ಲ ವ್ಯಾಸ ಜಾಗಳು ಚಿಕ್ಕವಾಗ್ತಿರ್ತವೆ ಹೊರತು ಅದು ಅತ್ಯಂತ ದೊಡ್ಡದು ಬಂದು ಇದೇನೆ. ಅದು ಏನಂತ ಕರಿತೀವಿ? ಡಯಾಮೀಟರ್ ಅಥವಾ ಬಿಗ್ಗೆಸ್ಟ್ ಕಾರ್ಡ್ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್, ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುವ ಜಾವನ್ನು ಈಗ ನಾನು ಹೇಳಿದ್ನಲ್ಲ, ಸೊ ಅದೇ ಉತ್ತರ ಇದಕ್ಕೂ ಕೂಡ ಡಯಾಮೀಟರ್ ಅಥವಾ ವ್ಯಾಸ ಅಂತ ಕರಿತೀವಿ. Yes, a diameter is a chord that passes through a center of the circle. Next question, ವೃತ್ತದ ಕೇಂದ್ರದಿಂದ ಅದರ ಮೇಲಿನ ಬಿಂದುವಿಗೆ ಎಳೆದಂಥ ರೇಖಾಖಂಡ ಯಾವುದು? ಸೊ ವೃತ್ತ ಕೇಂದ್ರ ತಗೊಳ್ಳಿ. ಸೊ ಇದನ್ನು ವೃತ್ತ ಕೇಂದ್ರ ಅಂತ ಕರಿತೀವಿ. ಕೇಂದ್ರದಿಂದ ಅದರ ಮೇಲಿನ ಬಿಂದುವಿಗೆ ಈಗ ಒಂದು ಎಳಿತೀವಿ ರೇಖಾಖಂಡ. ಇದೇನಂತಾರೆ ಇದಕ್ಕೆ? Yes, what is this? Easy ಅಲ್ಲ, ತ್ರಿಜ್ಯ. ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ರೇಡಿಯಸ್ ನೋಡ್ಕೊಳ್ಳಿ, ತಿರಜ್ಯ ಅಂತ ಆಗಿದೆ. ಸೊ ತ್ರಿಜ್ಯ ಸರಿಯಾದ ಉತ್ತರ, ತ್ರಿಜ್ಯ, ರೇಡಿಯಸ್ ಅಂತ ಕರಿತೀವಿ. ಎಲ್ಲ ರೇಡಿಯಸ್ಗಳು ಸೇಮ್ ಇರ್ತವೆ, ಅದು ಕೂಡ ನಿಮ್ಗೆ ಗೊತ್ತಿರಬೇಕು. Characteristics, all the radius in the circle are same. Next, ವ್ಯಾಸ ಕೊಟ್ಟಿದ್ದಾರೆ 14 ಸೆಂಟಿಮೀಟರ್ ಮತ್ತು ಅಲ್ಲಿ ಪರಿಧಿ ಎಷ್ಟು, ಏನು ಸರ್ಕಂಫರೆನ್ಸ್ ಎಷ್ಟು ಅಂತ ಕೇಳಿದ್ದಾರೆ. ವ್ಯಾಸ ಕೊಟ್ಟಾಗ ಸರ್ಕಂಫರೆನ್ಸನ್ನು ಕಂಡುಹಿಡಿಬೇಕಪ್ಪ ಅಂತಂದರೆ
ಈಸಿ
2 pi r ನೀವು ಆನ್ಸರ್ ಹಾಕೋಬೇಕು, 2 pi r. So 2 into 22 by 7 ಅಂತ ಹಾಕೊಳ್ಳಿ, ಇಂಟು ಆರ್ ಅಂದರೆ 14 ಅಂತ ಹಾಕೊಳ್ಳಿ. ಸೊ ಇದನ್ನು 7 1 ಝ 7 2 ಝ 2, ಅಲ್ಲಿಗೆ ನೀವು 22 ಇಂಟು ಏನಾಗುತ್ತೆ ಮಲ್ಟಿಪ್ಲೈ ಮಾಡಿ, 44 ಇಂಟು 2 ಅಂದರೆ 88, ಅಲ್ಲಿಗೆ ನಿಮಗೆ 44 ಬರುತ್ತೆ. ಸೊ ಕ್ಯಾನ್ಸಲ್ ಆದಮೇಲೆ ಆನ್ಸರ್ ಬಂದು 44 ಸೆಂಟಿಮೀಟರ್. ಸೊ ಇಲ್ಲಿ ನಿಮಗೆ 44 ಯಾಕೆ ಬರುತ್ತೆ ಅಂತ ಹೇಳಿದರೆ ಅವ್ರು ಕೊಟ್ಟಿರೋದನ್ನು ಸ್ವಲ್ಪ ರಿಮೈಂಡ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಭಾಳ ಫಾಸ್ಟ್ ಮಾಡೋಕ್ಕೆ ಹೋದರೆ ಲೆಕ್ಕ ತಪ್ಪಾಗುತ್ತೆ, ಯಾಕೆಂದರೆ ಅವ್ರು ಕೊಟ್ಟಿರೋದು diameter. So diameter is equal to ಎಷ್ಟು ಕೊಟ್ಟಿದ್ದಾರೆ? 14. So r is equal to 14 by 2 ಅಂತಂದರೆ that is 7. So 7 7 gets cancel. So answer 44 ಸರಿಯಾಗಿದೆ. ಓಕೆ, ಸೊ ನೆಕ್ಸ್ಟ್ ಬಂದು ಮುಂದಿನ ಪ್ರಶ್ನೆ, ವೃತ್ತದ ಕೇಂದ್ರದಿಂದ ಸ್ಪರ್ಶಕಕ್ಕೆ ಎಳೆದ ತ್ರಿಜ್ಯ ಯಾವಾಗಲೂ ಹೇಗಿರುತ್ತೆ? ಸೊ ವೃತ್ತ ಕೇಂದ್ರದಿಂದ ನಾವು ಸ್ಪರ್ಶಕಕ್ಕೆ ಒಂದು ಸ್ಪರ್ಶಕವನ್ನು ತಗೊಂಡು ಅದಕ್ಕೆ ಎಳೆದಂಥ ಒಂದು ತ್ರಿಜ್ಯ ಏನಾಗಿರುತ್ತೆ? ಲಂಬವಾಗಿರುತ್ತೆ. ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಲಂಬವಾಗಿರುತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ಸೊ 90 ಡಿಗ್ರಿ ಕಂಪಲ್ಸರಿ ಇರುತ್ತೆ. ನೆಕ್ಸ್ಟ್ ಕ್ವಶನ್ನು, ಒಂದೇ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆಯುವ ಸ್ಪರ್ಶಕಗಳು ಹೇಗಿರ್ತವೆ? ಇಲ್ಲಿ ಒಂದು ವೃತ್ತ ಇದೆ, ಇದಕ್ಕೆ ನಾನು ವೃತ್ತ ಕೇಂದ್ರ ಮಾರ್ಕ್ ಮಾಡಿದ್ದೀನಿ. ಒಂದೇ ಒಂದು ಬಿಂದುವಿನ ಮೂಲಕ ಎರಡು ಗೆರೆಯನ್ನು ಎಳಿತಾ ಇದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆಯಾ? ಸೊ ಇವೆರಡೂ ಕೂಡ ಏನಾಗಿರ್ತವೆ ಅಂತ ಕೇಳಿದ್ದಾರೆ. ಸೊ ಇವೆರಡು ಏನಾಗಿರ್ತವೆ? ಸೊ ಇಲ್ಲಿ ಆಪ್ಷನ್ಸಲ್ಲಿ ಬೇರೆ ಬೇರೆ ಸಮಾನ, ಚಿಕ್ಕದು, ದೊಡ್ಡದು, ಶೂನ್ಯ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಎರಡು ಕೂಡ ಈಕ್ವಲ್ ಲೆಂತ್ ಇರ್ತವೆ. ಸೊ ಹಾಗಾಗಿ ಈಕ್ವಲ್ ಅಂತಕ್ಕಂಥದ್ದು ಸಮಾನ, ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಸೊ ನೆಕ್ಸ್ಟ್ ಬಂದು ಪ್ರಶ್ನೆ ಸಂಖ್ಯೆ 9, ವೃತ್ತದ ಕೇಂದ್ರದಿಂದ ದೂರದ ಜ್ಯಾಗಳ ಉದ್ದಗಳು ಹೇಗಿರ್ತವೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಪ್ರಶ್ನೆನ ನೀವು ಕ್ಲಿಯರ್ ಅರ್ಥ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಸೊ ಪ್ರಶ್ನೆ ಈಸಿ, ಹೆಂಗೆ ಅಂದರೆ ವೃತ್ತ ಕೇಂದ್ರದಿಂದ ನೋಡಿ, ಮೊದಲು ಹೇಳಿದ್ರೆ ಒಂದು ಜ್ಯಾ ಇದೆ, ಇದನ್ನು ನಾವು ಡಯಾಮೀಟರ್ ಅಂತ ಕರಿತೀವಿ. ಇನ್ನು ಉಳಿದಂಥವು ದೂರ ಹೋದಂಗೆಲ್ಲ ಹೋದಂಗೆಲ್ಲ ಏನಾಗ್ತಾ ಇದ್ದಾವೆ, ಅವುಗಳ ಲೆಂತು ಕಡಿಮೆ ಆಗ್ತಾ ಹೋಗುತ್ತೆ ಮೇಲ್ಗಡೆ. ಅಂದರೆ ವೃತ್ತ ಕೇಂದ್ರದಿಂದ ದೂರ ಹೋದಾಗ ಲೆಂತ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅಂದರೆ ಹೆಚ್ಚು ದೂರದ ಜ್ಯಾ ಚಿಕ್ಕದಾಗಿರುತ್ತೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಓಕೆ, ಸೊ ಕೊನೆಯ ಪ್ರಶ್ನೆ ಈಸಿಯಾದ ಪ್ರಶ್ನೆ ಮತ್ತೊಂದು ಬಂತು ನಿಮಗೆ. ವೃತ್ತದ ವ್ಯಾಸ 10 ಸೆಂಟಿಮೀಟರ್ ಆದರೆ ಅದರ ತ್ರಿಜ್ಯ ಅದರಾಗ ಅರ್ಧ ಇರುತ್ತೆ, 5 centimetre. So these are the easy questions. Now go to the little bit applied questions. Applied ಕ್ವಶನ್ಸನ್ನು ಎರಡನೇ ಹಂತದಲ್ಲಿ ನೋಡ್ತಾ ಹೋಗೋಣ. ಪ್ರಶ್ನೆ ಈ ರೀತಿ ಇದೆ, ತಪ್ಪಾದ ಹೇಳಿಕೆಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಓಕೆ, ಮೊದಲನೇದು, ಎಲ್ಲ ವೃತ್ತದ ವ್ಯಾಸಗಳು ಸಮನಾಗಿರುತ್ತವೆ, ತ್ರಿಜ್ಯವು ವ್ಯಾಸದ ಅರ್ಧದಷ್ಟಿರುತ್ತದೆ, ಪ್ರತಿ ಜ್ಯಾ ಕೇಂದ್ರದ ಮೂಲಕ ಹಾದು ಹೋಗುತ್ತದೆ, ವ್ಯಾಸವು ವೃತ್ತದ ಅತಿ ಉದ್ದದ ಜ್ಯಾ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ರಾಂಗ್ ಸ್ಟೇಟ್ಮೆಂಟ್ ಯಾವುದು ಅಂತ ಕೇಳಿದ್ದಾರೆ. ಎಸ್, ಗೆಸ್ ಮಾಡಿದಿರಿ ಅಂತ ಅಂದ್ಕೊಳ್ತೀನಿ. The third one is the wrong statement. ಯಾಕೆಂದರೆ ಈಗಿನ ಒಂದು ಚಿತ್ರ ನಾನು ತೋರಿಸಿದ್ದೆ, ಜ್ಯಾಗಳು ಎಲ್ಲವೂ ಕೂಡ ಕೇಂದ್ರದ ಮೇಲೆ ಹಾದು ಹೋಗೋದಿಲ್ಲ, ಹೆಂಗೆ ಬೇಕಾದ್ರೂ ಪಾಸ್ ಆಗ್ತವೆ ಹೇಳ್ತೀನಿ. ಸೊ ಇಲ್ಲಿ ಮೊದಲನೇ ಆಪ್ಷನ್ ಸರಿ ಇದೆಯೋ ತಪ್ಪಿದೆಯೋ ಅಂತ ಚೆಕ್ ಮಾಡೋದಾದರೆ ನಿಮಗೆ ಒಂದು ವೃತ್ತ ತಗೊಳ್ಳಿ.
ಎಸ್, ಈ ವೃತ್ತದಲ್ಲಿ ಏನು ಕೇಳಿದರೆ ಅವರು, ಎಲ್ಲ ವ್ಯಾಸಗಳು ಸಮನಾಗಿರ್ತವೆ 100%. ನೋಡಿ, ಇಲ್ಲೊಂದು ವ್ಯಾಸ ಇದೆ, ಇಲ್ಲೊಂದು ವ್ಯಾಸ, ಎಷ್ಟು ವ್ಯಾಸ ನೀವು ಹಾಕ್ಕೊಳ್ತೀರೋ ಅವೆಲ್ಲವೂ ಕೂಡ ಸಮನಾಗೇ ಇರ್ತವೆ. ನೆಕ್ಸ್ಟ್ ಏನು ಕೇಳಿದ್ದಾರೆ ಅವರು, ತ್ರಿಜ್ಯದ ಅರ್ಧದಷ್ಟಿರುತ್ತೆ. ಸೊ ಇದೊಂದು ವ್ಯಾಸ ಅಂತ ಹೇಳಿದ್ರೆ ತ್ರಿಜ್ಯ ಅದರ ಅರ್ಧನೇ ಇರುತ್ತೆ, ಇದು ಒಂದು ಅರ್ಧ. ಸೊ ನಿಮಗೆ ಅದು ಕೂಡ ಕರೆಕ್ಟು. ನೆಕ್ಸ್ಟು ವ್ಯಾಸವು ವೃತ್ತದ ತ್ರಿಜ್ಯದ ವ್ಯಾಸವು ವೃತ್ತದ ಅತಿ ಉದ್ದದ ಜ ಅಂತ ಕೊಟ್ಟಿದ್ದಾರೆ. ಸೊ ಅದು ಕೂಡ ಕರೆಕ್ಟ್ ಆದ ಸ್ಟೇಟ್ಮೆಂಟ್. ಇನ್ನು ಉಳಿದಂಥ ಎಲ್ಲ ತ್ರಿಜ್ಯಗಳು ಸಣ್ಣವಾಗಿರ್ತವೆ, ಅಂದರೆ ಜಾಗಳು ಸಣ್ಣವಿರ್ತವೆ, ಬಟ್ ಇದೊಂದೇ ದೊಡ್ಡದಿರುತ್ತೆ. ಸೊ ರಾಂಗ್ ಸ್ಟೇಟ್ಮೆಂಟ್ ಮಾತ್ರ ಆಪ್ಷನ್ ಸಿ ಅಂತೇಳಿ ನಾವು ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ತ್ರಿಜ್ಯ 7 ಸೆಂಟಿಮೀಟರ್ ಹಾಗೂ ಕೇಂದ್ರ ಕೋನ 90 ಇರುವ ವೃತ್ತೀಯ ಭಾಗದ ವಿಸ್ತೀರ್ಣ ಎಷ್ಟು? ಸೊ ಇದಕ್ಕೆ ಸೂತ್ರ ಬಂದು theta by 360 into pi r square ಅಂತ ಹಾಕಿದರೆ ನಿಮ್ಗೆ ಆನ್ಸರ್ ಸಿಗುತ್ತೆ. ಈಸಿಯಾಗಿ ನೀವು ಸಾಲ್ವ್ ಮಾಡಿ, ಅಥವಾ ಬೇರೆ ಮೆಥಡಲ್ಲಿ ಕೂಡ ನೀವು ಮಾಡ್ಬೋದು. ಸೊ ನಿಮ್ಮ ಆಲ್ಟರ್ನೇಟ್ ಮೆಥಡ್ ನಿಮ್ಗೆ ಯಾವ್ದು ಈಸಿ, ಸೂತ್ರ ನೆನಪಾಗಲಿಲ್ಲ ಅಂತ ಹೇಳಿದರೆ ಏನು ಮಾಡಬೇಕು, ಆಲ್ಟರ್ನೇಟ್ ಮೆಥಡಲ್ಲಿ ಮಾಡಬೇಕು. ಅಲ್ಟಿಮೇಟ್ಲಿ 38.5 ಬರಬೇಕು. ಸೊ ಇದನ್ನು ನೆನಪಿಟ್ಕೊಳ್ಳಿ. ಸೊ ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿ, ಗೊತ್ತಾಗಲಿಲ್ಲ ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ನಾನು ಕ್ಲಿಯರಾಗಿ ನಿಮಗೆ ತಿಳಿಸ್ಕೊಡ್ತೀನಿ. Theta by 360 into pi r square, pi value 3.14 ಬಾರಿ ಅಥವಾ 22/7 ಬರೆದ್ರೂ ಕೂಡ ನಿಮಗೆ ಆನ್ಸರ್ ಬರುತ್ತೆ. ಸೂತ್ರ ಇನ್ನೊಂದು ಬಂತು, ನೆನಪು ಮಾಡ್ಕೊಳ್ಳಿ, ನೋಟ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ಕ್ವಶನ್ನು, ತ್ರಿಜ್ಯ 7 ಸೆಂಟಿಮೀಟರ್ ಇರುವ ಅರ್ಧ ವೃತ್ತದ ಪರಿಧಿ ಕೇಳಿದ್ದಾರೆ. ಸೊ ಅರ್ಧ ವೃತ್ತದ ಪರಿಧಿ ಸೂತ್ರ ನಿಮಗೆ ಗೊತ್ತಿರಬೇಕು. ಸೊ ಪೈ ಆರ್ ತಗೊಂಡ್ರೆ ನಿಮಗೆ ಸರಿಯಾದ ಉತ್ತರ ಬರುತ್ತೆ. ಹೆಂಗೆ ನೀವೇನು ಮಾಡ್ಕೋಬೇಕಂತ ನೋಡಿದ್ರೆ, ಇಲ್ಲಿ ಒಂದು ವೃತ್ತ ನಾವು ತಗೊಂಡ್ರೆ ಅರ್ಧ ವೃತ್ತ ಅಂತ ಕೇಳಿದಾರಲ್ವ. ಸೊ ಆ್ಯಕ್ಚುಲಿ ಅರ್ಧ ವೃತ್ತ, ಇದರಲ್ಲಿ pi r plus 2r ಬರುತ್ತೆ. ಯಾಕೆ 2r ಬರುತ್ತೆ? ಸೊ ಈಗ ಒಂದು ನಾನು ವೃತ್ತ ಹಾಕ್ಕೊಂಡಿದ್ದೀನಿ, ನಿಮಗೆ ಕ್ಲಿಯರ್ ಗೊತ್ತಾಗ್ತಾ ಇದೆ. ಸೊ ಈ ವೃತ್ತದಲ್ಲಿ ಅರ್ಧ ವೃತ್ತ ಅಂತ ಕೇಳಿರೋದ್ರಿಂದ, ಸೊ ಇದೊಂದು ವೃತ್ತ, ಇದರ ಅರ್ಧ ವೃತ್ತ ಬಂದು ಇಲ್ಲಿಗೆ ಕಟ್ಟಾಗುತ್ತೆ. ಸೊ ಇದನ್ನು ಸೆಂಟರ್ ಆಫ್ the circle ಅಂತ ಹೇಳಿದರೆ, ಸೊ ಇಲ್ಲೊಂದು ಆರು, ಇಲ್ಲೊಂದು ಆರು. ಓಕೆ, ಇದಕ್ಕೆ ನಿಮ್ಗೆ ಸೂತ್ರ ಗೊತ್ತಿದೆ, ಏನು ಪೈ ಆರ್ ಟು ಏನು ಪೈ ಆರ್ ಅಂತ ನಾವು ತೊಗೊಂಡ್ರೆ, ಸೊ ಈ ಪೈ ಆರ್ಗೆ ಇದೊಂದು ಆರ್ ಪ್ಲಸ್ ಇದೊಂದು ಆರ್ ಅಂದರೆ 2 ಆರನ್ನು ಆ್ಯಡ್ ಮಾಡಬೇಕು. ಸೊ ಅದೇ ಸೂತ್ರ ಹಾಕಿದ್ದಾರೆ ಇಲ್ಲಿ. ಸೊ ಆ್ಯಸ್ ಯೂಶುವಲ್ ನೀವು ಮಾಡಿಬಿಡಿ. Okay, so 36 is the right answer. Next question ಇಲ್ಲಿದೆ, ತ್ರಿಜ್ಯ ಆರ್ ಇರುವಂತಹ ವೃತ್ತದ ವಿಸ್ತೀರ್ಣ ಯಾವ ಸೂತ್ರದಿಂದ ಲಭ್ಯ ಆಗುತ್ತೆ? ಇದನ್ನು ನಾನು ಹೇಳೋದೇ ಇಲ್ಲ, ಯಾಕಂದರೆ ನಿಮ್ಗೆ ಬೈತೀರ ಅಂತ. ಈಸಿಯಾದ ಪ್ರಶ್ನೆ. ಸೊ ಸರಿಯಾದ ಉತ್ತರ area of the circle pi r square ಅಥವಾ ಪೈ ಇಂಟು ರೇಡಿಯಸ್ ಸ್ಕ್ವೇರ್ ಸರಿಯಾದ ಉತ್ತರ. ಅಂದರೆ ಸೂತ್ರವನ್ನು ನಿಮಗೇನು ಕೇಳಲ್ಲ, ಅದರ ಮೇಲೆ ಲೆಕ್ಕಗಳನ್ನು ಕೇಳ್ತಾರೆ. Go to the next question. ಇಲ್ಲಿ ಎ ಬಿ ಸಿ ಮೂರು ಬಾಹುಗಳಿರುವ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯಲು ಯಾವ ಸೂತ್ರವನ್ನು ಉಪಯೋಗಿಸುತ್ತೇವೆ? ಸರ್ಕಲ್ಗೆ ಒಂದು ಸ್ವಲ್ಪ ಎಗನೆಸ್ಟ್ ಆಗಿ ಬಂದಿದೆ, ಇದು ನಿಮಗೆ ಗೊತ್ತಿರ್ಬೋದು, ಹೆರಾನ್ಸನ ಫಾರ್ಮುಲಾ ಅಂತ, ಹೆರಾನ್ ಫಾರ್ಮುಲಾ. ಸೊ ಅಲ್ಲಿ ಆಪ್ಷನ್ ಬಿನಲ್ಲಿ ನಿಮಗೆ ಸಿಗ್ತಾ ಇದೆ ಆ ಒಂದು ಸೂತ್ರ, S into S minus A into S minus B into S minus C, Heron's ಫಾರ್ಮುಲಾದ ಮೂಲಕ ನೀವು ಅದನ್ನು ಕಂಡುಹಿಡಿತೀರಾ. ಸೊ ಸೂತ್ರ ಏನು ಕೇಳಲ್ಲ, ಸೊ ಗೊತ್ತಿರಬೇಕಷ್ಟೇ.
ಸೊ ಬಿ ರಿಮೆಂಬರ್, ಹೆರಾನ್ಸ್ ಫಾರ್ಮುಲಾದಲ್ಲಿ ಸ್ಕ್ವೇರ್ ರೂಟ್ ಬರುತ್ತೆ. ಸೊ ಸ್ಕ್ವೇರ್ ರೂಟ್ ಆಫ್ ಅಂದರೆ ಇಲ್ಲೇನಿದೆ? So root of S into S minus A, S minus B, S minus C. So ರೂಟಲ್ಲಿ ಬಂದಿಲ್ಲ, ಮಿಸ್ ಮಾಡ್ಕೋಬೇಡಿ ಮತ್ತೆ. Go to the next question. ತ್ರಿಜ್ಯ 7 ಸೆಂಟಿಮೀಟರ್ ಇದ್ದರೆ ವೃತ್ತದ ವಿಸ್ತೀರ್ಣ ಎಷ್ಟು? ಸೊ ಇದು ಕೂಡ ತುಂಬ ಈಸಿ. ಫಾರ್ಮುಲಾ ಹಾಕಿ, pi r square as usual 154 ಬರುತ್ತೆ. So next question, question number 7. ಒಂದು ಗಡಿಯಾರದ ನಿಮಿಷದ ಒಂದು ಸೂಜಿ 14 ಸೆಂಟಿಮೀಟರ್ ಉದ್ದವಾಗಿದೆ ಮತ್ತು 10 ನಿಮಿಷಗಳಲ್ಲಿ ಅದು ರಚಿಸುವಂತಹ ಭಾಗದ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾರೆ. ಸೊ ಯೋಚನೆ ಮಾಡಿ, ಆನ್ಸರನ್ನು ಮಾಡಿ, ಯಾವ ರೀತಿ ಮಾಡಬೇಕು ಅಂತ. ಸೊ ಈ ಒಂದು ಕ್ವಶನ್ಗೆ ನೀವು ಕಮೆಂಟ್ ಮೂಲಕ ನನಗೆ ಉತ್ತರ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದರ ಕಂಟಿನ್ಯೂ ಪಾರ್ಟನ್ನು ತೊಗೊಂಬರ್ತೀನಿ. ಇನ್ನಷ್ಟು ಹೆಚ್ಚಿನ ಮಾಹಿತಿ ಮತ್ತು ಇನ್ನಷ್ಟು ಇದೇ ಥರದ ಪ್ರಾಕ್ಟೀಸ್ ಬೇಕಂದರೆ ನಮ್ಮ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಒಂದು ಕೋರ್ಸ್ ಸಿಗುತ್ತೆ. ಕರ್ನಾಟಕ TET, mathematics TETಗೆ ಸಂಬಂಧಪಟ್ಟಂತೆ ಒಂದು ಟೆಸ್ಟ್ ಸೀರೀಸ್ ಇದೆ. ಸೊ ಅದನ್ನು ನೀವು ಪರ್ಚೇಸ್ ಮಾಡಿ, ಅಲ್ಲಿ ನಿಮಗೆ ಬೇಕಾದಂಥ ಪ್ರಶ್ನೆಗಳನ್ನು ಇನ್ನಷ್ಟು ಪ್ರಾಕ್ಟೀಸ್ ಮಾಡ್ಬೋದು ಅಂತ ಹೇಳ್ತಾ, ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಧನ್ಯವಾದಗಳು.